ನಮಸ್ಕಾರ ಸರ್, ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ನಮ್ಮ ಸಿದ್ದು ಸಜ್ಜನ್ ಅಂತ ರೀ.
ಹಾಂ ಹಾಂ ಹಾಂ
ಬಸವನ ಬಾಗೇವಾಡಿ ತಾಲೂಕಿನ ಯರ್ನಾಳ ಗ್ರಾಮ.
ಹಾಂ ಹಾಂ ಹಾಂ
ನಾವು ಕಳೆದ 6 ವರ್ಷಗಳಿಂದ ದ್ರಾಕ್ಷಿ ಬೆಳಕತ್ತಿದ್ದೀವಿ.
ಹಾಂ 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 ಸರ್.
ಹೋದ ಸಲನೂ ಸ್ವಲ್ಪ ಇಳುವರಿ ಕಡಿಮೆ ಆಯಿತು. ಯಾಕಂದ್ರೆ ಈ ಸಲ ಏಪ್ರಿಲ್ ಚಾಟ್ನಿಯಲ್ಲಿ ಮಳೆ ಭಾಳ ಆಗಿದ್ರಿಂದ ಗರ್ಭಿನ ಕಡ್ಡಿ ಗರ್ಭಿನ ಸಮಸ್ಯೆ ಯಾಕಂತ ನಾವು ತಿಳಿದಿದ್ದೀವಿ.
ಓಕೆ ಓಕೆ ಹಾಂ ಸರ್.
ಆದ್ರೆ ಆನಂದ್ ಅಗ್ರೋದ ಪ್ರಾಡಕ್ಟ್ಗಳನ್ನ ಬಳಸೋದ್ರಿಂದ ನಮ್ಮ ದ್ರಾಕ್ಷಿ ಭಾಳ ಚೆನ್ನಾಗಿ ಬಂದೈತಿ.
ಹ್ಞೂ ಹ್ಞೂ ಏಪ್ರಿಲ್ದೊಳಗೂ ನೀವು ಯೂಸ್ ಮಾಡ್ಕೊಂಡಿದ್ರೇನು ರೀ?
ಹಾಂ, ಮಾಡ್ಕೊಂಡಿದ್ದೀವಲ್ಲ.
ಹಾಂ ಹಾಂ ಯಾವ್ದಾವ್ದು ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡಿದ್ರಿ ಸರ್ ಅವಾಗ?
ಕಿಟ್ಟು ಹಾಕಿದ್ದೀವಿ.
ಹಾಂ ಹಾಂ ಸರ್.
ನಂತರ ಇನ್ನೊಂದು ಯಾವುದು?
ಪ್ರೇಗಾ ಫಸ್ಟ್.
ಹಾಂ, ಪ್ರೆಗ್ಗಾ ಫಾಸ್ಟ್.
ಹಾಂ ಹಾಂ ಎಷ್ಟಕ್ಕೆ ಹಾಕೊಂಡಿದ್ರಿ ಸರ್?
ಎರಡು ಸಲ ಹಾಕಿದ್ದೀವಿ.
ಎರಡು ಸಲ ಹಾಕೊಂಡಿದ್ರಿ. ಅದರಿಂದ ಗರ್ಭಧಾರಣೆ ಚಲೋ ಆಗಿತ್ರಿ?
ಗರ್ಭಧಾರಣೆ ಚಲೋ ಆಯ್ತು ರೀ.
ಹಾಂ ಹಾಂ
ಯಾಕಂತಂದ್ರೆ ಈ ಸಲ ಭಾಳ ನಮ್ಮ ದೋಸ್ತರುವೇ ಕೆಲವೊಂದು ಪ್ಲಾಟ್ಗಳು ಗೊನಿನೇ ಬಂದಿಲ್ಲ.
ಗೊನಿನೇ ಬಂದಿಲ್ಲ, ಓಕೆ.
ಪ್ರೆಗ್ಗಾ ಫಾಸ್ಟ್ ಹಾಕೋದ್ರಿಂದ ಭಾಳ ಉತ್ತಮ ಚೆನ್ನಾಗಿ ಬೆಳೆ ಬಂದೈತಿ.
ಹಾಂ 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 ಹಾಂ
ಮತ್ತು ಈ ಸಲ ಅದು ಸ್ವಲ್ಪ ನಮ್ಗೆ ಪೊಂಗ ಹಂತದಾಗ ಮಂಜು ಬಿದ್ದಕಿಸಿನ ಸ್ವಲ್ಪ ಕಾಡ್ತದ.
ಹಾಂ ಹಾಂ ಹೌದು ಹೌದು.
ಅವಾಗ ಎಫಿಷಿಯಂಟ್ CPP ಬ್ರಿಲಿಯಂಟ್.
ಹಾಂ ಹಾಂ Brilliant sir.
ತುಂಬಾ ಅತ್ಯದ್ಭುತ ಪ್ರಾಡಕ್ಟ್ ಆನಂದ್ ಅಗ್ರೋದವರು.
ಹಾಂ ಹಾಂ ಹಾಂ
ಅದನ್ನ ಬಳಸೋದ್ರಿಂದ ನಮ್ಮ ಗೊನಿ ಪೊಂಗ ಹಂತದಲ್ಲಿ ಚಿಗುತ್ ಬಂದು ಒಟ್ಟ ಫೇಲ್ ಇಲ್ಲ, ಗೊನಿನೇ ಕರಗಲಿಲ್ಲ.
ಗೊನಿ ಕರಗಲಿಲ್ಲ ಸರ್. ಹ್ಞೂ ಹ್ಞೂ
ಅದಕ್ಕೆ ಆನಂದ್ ಪ್ರಾಡಕ್ಟ್ ತಾವೆಲ್ಲ ಬಳಸಬೇಕು.
ಈ ಸರ್, ಈಗ ನೆಕ್ಸ್ಟ್ ಮುಂದೆ ಮತ್ತೆ ಯಾವ್ಯಾವ ಬಳಸಿದ್ರಿ ಸರ್?
ಅದು ಪ್ರೆಗ್ಗಾ ಫಾಸ್ಟ್.
ಇದು ಅರ್ಥ ಹಾಂ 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 ಹಾಂ
ಫಾಸ್ಟ್ ಅವಾಗ ಆಯ್ತು. ನಂತರ ಹಿಂದಾಗಡೆ ಸೈಜ್ ಫಾಸ್ಟ್. ನಂತರ ಸೈಜ್ ಫಾಸ್ಟ್ ಮೊದಲ crop tonic.
Crop tonic 21 ಅಂತ ಹೇಳಿ.
ಕ್ರಾಪ್ ಟಾನಿಕ್ 21 ಬಳಸಿವಿ. ಅದರಿಂದ ಗೊನೆಗಳು ಭಾರಿ ಹಿಗ್ಗಿ ಬಂದು.
ಅರ್ಥಸಿಲ್ ಬಳಸ್ಕೊಂಡಿದ್ರಿ ಸರ್?
ಅರ್ಥಸಿಲನ್ನು ಹಾಕಿದ್ವಲ್ಲ.
ಹಾಂ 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 ಹಾಂ
ಜಿ ಒಳಗೆ ಅರ್ಥಸಿಲ್ ಹಾಕಿದ್ವಿ. ಅನಂತರ ಮೊನ್ನೆ ಒಂದು ವಾರ ಆಯ್ತು ನೋಡ್ರಿ ಸೈಜ್ ಫಾಸ್ಟ್.
ಇದು ಸೈಜ್ ಫಾಸ್ಟ್ ಹಾಕೊಂಡು, ಇದು ಸೈಜ್ ಫಾಸ್ಟ್ ರಿಸಲ್ಟ್ ಹೆಂಗೆ ಅನ್ಸುತ್ತೆ ಸರ್?
ಸೈಜ್ ಫಾಸ್ಟ್ ಸೂಪರ್ ನೋಡ್ರಿ, ನೀವೆಲ್ಲ ವಿಸಿಟ್ ಮಾಡ್ಬೋದು ಪ್ರತಿಯೊಂದು ಗೊನಿ.
ಹ್ಞೂ ಹ್ಞೂ
ಗ್ರೀನಿಸ್ ಮತ್ತು ಉದ್ದ ಭಾಳ ಚೆನ್ನಾಗಿ ಬಂದೈತಿ.
ಹ್ಞೂ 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 ಈ ಕ್ರಾಪ್ ಟಾನಿಕ್ ಹಾಕೊಳ್ಳೋದ್ರಿಂದ ನಿಮಗೇನು ಗೊನಿದ ರೆಕ್ಕೆಗಳು ಅದು ಏನು?
ಬ್ರಾಂಚಸ್ ಹಿಗ್ಗಿದ್ವಲ್ರಿ.
ಹಾಂ ಹಾಂ ಹಾಂ
ಕ್ರಾಪ್ ಟಾನಿಕ್ ಹಾಕೋದ್ರಿಂದ branches ಹಿಗ್ಗಿ ಬಂದ್ವಿಲ್ಲ.
ಹಾಂ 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 ಹಾಂ
ಮತ್ತು ಭಾಳ ಗ್ರೀನಿಶ್ ಐತಿ ಪ್ಲಾಟ್.
ಗ್ರೀನಿಶ್ ಅದ ರೀ.
ಗ್ರೀನಿಶ್ ಐತಿ.
ಹ್ಞೂ ಹ್ಞೂ
ಅದಕ್ಕೆ ಆನಂದ್ ಅಗ್ರೋದು ತುಂಬಾ ಒಳ್ಳೆಯ ಪ್ರಾಡಕ್ಟ್.
ಸರ್, ಇದು ಮಾರ್ಗದರ್ಶನ ಯಾರ, ಯಾವ ಮಾರ್ಗದರ್ಶನ ನಿಮಗೆ?
ಕೃಷಿ ಸಂಜೀವಿನಿ ಆ್ಯಪ್ನ ಕೃಷ್ಣಾಕರ್ಣ ಸರ್.
ಹಾಂ ಹಾಂ ಹಾಂ
ಖಂಡೋಬ ಸರ್ ಅಂತೇಳಿ ಒಂದು ಆನಂದ್ ಅಗ್ರೋ ಕೇರ್ನ ಮ್ಯಾನೇಜರ್ ಅದಾರ.
ಹೌದು ಹೌದು ಸರ್, ಹೌದು.
ಅವ್ರ ಹೆಲ್ಪ್ ಮತ್ತು ಕೃಷ್ಣ ಸರ್ ಅವರು ಅವ್ರ ಹೆಲ್ಪ್ನಿಂದ ಇಂಥ ಒಂದು ಸುಂದರವಾದಂಥ ದ್ರಾಕ್ಷಿ ಕ್ರಾಪ್ ಸಹಾಯ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ರೈತ ಬಂದವರು ಕೇಳ್ಕೊಳ್ಳೋದೇನಂದ್ರೆ ಆನಂದ್ ಅಗ್ರೋ ಪ್ರಾಡಕ್ಟ್ಗಳನ್ನ ಬಳಸ್ರಿ, ಉತ್ತಮವಾದಂಥ ಫಸಲನ್ನು ತೆಗೆದುಕೊಂಬರತ್ ನಾನು ಕಳಕಳಿಯಿಂದ ರೈತರಲ್ಲಿ ಕೇಳ್ಕೊತೀನಿ.
ಓಕೆ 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 ಸರ್, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.